ಉಪ್ಪಿನ ಋಣ ತೀರ್ಸಕ್ಕಾಗಲ್ಲ, ತಾಯಿ ಋಣ ಮರೆಯೋಕ್ಕಾಗಲ್ಲ, ಬಯಸಿದ ಬಂದ ಕರುನಾಡ ಸಂಭ್ರಮದ ಪ್ರೀತಿ ನಾನು ಸಾಯೋವರೆಗೂ ಯಾವತ್ತೂ ಕೂಡ ಮರೆಯೋಕ್ಕಾಗಲ್ಲ. ಸೊ ಹಾಗಾಗಿ ನಿಮ್ಮ ಪ್ರೀತಿ ವಿಶ್ವಾಸ ಇದೇ ರೀತಿ. ಜೈ ಕರ್ನಾಟಕ, ಜೈ ಕರುನಾಡ ಸಂಭ್ರಮ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you. ಈಗ ವೇದಿಕೆಯಲ್ಲಿ ನಿರೂಪಣೆ ಮಾಡಲಿಕ್ಕೆ ನಮ್ಮ ರಾಜೇಶ್ ಕೃಷ್ಣನ್ ಸರ್ ಅವರ ಲೈವ್ ಇನ್ ಕಾನ್ಸರ್ಟ್ನ ನಿರೂಪಣೆ ಮಾಡಲಿಕ್ಕೆ ಕರ್ನಾಟಕದ ಹೆಮ್ಮೆ, ಕರ್ನಾಟಕದ ಹಿರಿಮೆ, ಕರ್ನಾಟಕದ ಹೆಮ್ಮೆಯ ನಟರಾಜ್ ಸರ್ ಅವರು. ಅವ್ರ ಬಗ್ಗೆ ಹೇಳೋದಾದ್ರೆ ನಟರಾಜ್ ಅಂತ ಹೆಸರು, ಬಟ್ ಡಾನ್ಸ್ ಮಾಡಲ್ಲ, ಆಂಕರಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಮಾಡ್ತಾರೆ ನಿರೂಪಕರು. ಆದ್ರೆ ಅಷ್ಟು ಅದ್ಭುತವಾಗಿ ಎಲ್ಲ ಕನ್ನಡ ಚಿತ್ರರಂಗದ ಖ್ಯಾತ ಕಲಾವಿದರ ಜೊತೆಗೆ ಒಡನಾಟ ಇಟ್ಕೊಂಡು ಇವತ್ತು ಗೆಲುವು ಕನ್ನಡ ಗೆಳೆಯರ ಸಮಿತಿಯ ಎಲ್ಲ ಸದಸ್ಯರ ಜೊತೆ ಇವರು ಕೂಡ ಒಬ್ಬರು ಸದಸ್ಯರಾಗಿ ಒಂದು ವೇದಿಕೆಯಲ್ಲಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇಡೀ ಬೆಂಗಳೂರಿಗೆ ಗೊತ್ತು ಯಾವ ಲೆವೆಲಲ್ಲಿ ನಡೀತೆ ಅಂತ ಅಲ್ವಾ? ಇವತ್ತು ಕರುನಾಡ ಸಂಭ್ರಮವನ್ನ ನೀವೆಲ್ಲರೂ ಸಂಭ್ರಮಿಸ್ತಿದ್ದೀರಿ. ಮೊನ್ನೆಯಿಂದಲೂ ಕೂಡ ಅದ್ಭುತವಾದಂತಹ ಕಾರ್ಯಕ್ರಮಗಳು ಈ ಒಂದು ವೇದಿಕೆಯಲ್ಲಿ ಮೇಳೈಸಿವೆ. ನಿಮಗೆ ವಿಷಯ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಈ ಕರುನಾಡ ಸಂಭ್ರಮ ಜನ್ಮ ತಾಳಿದ್ದು ಅದರಲ್ಲೇ ಒಂದು ವಿಶೇಷವಾದಂತಹ ವಿಷಯ ಇದೆ. ಏನಪ್ಪಾ ಅಂತ ಹೇಳಿದ್ರೆ, GKGS ಸಂಸ್ಥೆಯ ಗೌರವಾಧ್ಯಕ್ಷ ಅಂತ ನಮ್ಮ ಶಿವಲಿಂಗೇಗೌಡರು ಅವರು ಮಕ್ಕಳಾಗಿರುವಂತಹ ಸಂದರ್ಭದಲ್ಲಿ, ಅವ್ರ ಅಣ್ಣ ತಮ್ಮದಿರು ಎಲ್ಲರೂ ಮಕ್ಕಳಾಗಿರುವಂತಹ ಸಂದರ್ಭದಲ್ಲಿ ಒಳ್ಳೊಳ್ಳೆ ಟ್ಯಾಲೆಂಟ್ ಇತ್ತು. ಆದ್ರೆ ಟ್ಯಾಲೆಂಟ್ನ ತೋರಿಸ್ಲಿಕ್ಕೆ ಅವರು ಒಳ್ಳೊಳ್ಳೆ ವೇದಿಕೆಗಳು ಇರಲಿಲ್ಲ, ಒಳ್ಳೊಳ್ಳೆ ಸ್ಟೇಜಸ್ ಇರಲಿಲ್ಲ. ಎಲ್ಲಿ ಮಾಡೋದು? ಅವರು ಅವ್ರ ಫ್ರೆಂಡ್ಸ್ಗಳು ಯಾರೇ ಇದ್ರು ಕೂಡ ನಮ್ಮ ಮಕ್ಕಳೆಲ್ಲ ಇಷ್ಟು ಚೆನ್ನಾಗಿ ಒಂದೊಂದು ಕಲೆಯಲ್ಲಿ ಗುರುತಿಸ್ಕೊಂಡು.